srigowriserial ಅಯ್ಯೋ ಪ್ರಿಂಟಿಂಗ್ ಪ್ರೆಸ್ ನಲ್ಲಿ ಅಪ್ಪು ಕೆಲಸ ಹೋಯ್ತು. ಶ್ರೀ ಗೌರಿ ಧಾರಾವಾಹಿ ಇದೀಗ ರೋಚಕ ಹಂತ ತಲುಪಿದೆ. ಗೌರಿ ಹಾಗೂ ಅಪ್ಪು ಮದುವೆ ಮಾತುಕತೆ ಹಂತದಲ್ಲೇ ಮುರಿದು ಬಿದ್ದಿದೆ. ಆರ್ಥಿಕವಾಗಿ ಸಬಲರಲ್ಲದ ಅಪ್ಪು ಮನೆಗೆ ಗೌರಿಯನ್ನು ಕೊಡಲ್ಲ ಅಂತ ಅಜ್ಜಿ ಭಾರತಿಯಮ್ಮ ಕಡ್ಡಿ ತುಂಡು ಮಾಡಿದ ಹಾಗೆ ಹೇಳಿದ್ದಾರೆ. ಹೀಗಿರುವಾಗ ಒಡೆತನದ ಪ್ರಿಂಟಿಂಗ್ ಪ್ರೆಸ್ನಲ್ಲೇ ಕೆಲಸ ಕೇಳದೆ ಅಪ್ಪುವನ್ನು ಕೆಲಸದಿಂದ ಕಿತ್ತು ಹಾಕಲಾಗಿದೆ. ಕಂಚಿನಗದ್ದೆ ಊರಿನ ಆಡಳಿತ ಚುಕ್ಕಾಣಿ ಹಿಡಿದಿರುವುದು ರಘುರಾಮ್. ಊರಿನ ಅಧ್ಯಕ್ಷ ರಘುರಾಮ್. ಈ ರಘುರಾಮ್ ಫ್ಯಾಮಿಲಿಯಲ್ಲಿ ಒಳ ರಾಜಕೀಯ ಇದೆ. ಒಂದೇ ಕುಟುಂಬದವರಾದರೂ ರಘುರಾಮ್ ಕಂಡ್ರೆ ಶರಣಿಗೆ ಆಗಲ್ಲ. ಅಧ್ಯಕ್ಷ ಕುರ್ಚಿಗಾಗಿ ರಘುರಾಮ್ ಎದುರು ಶರಣ ಪೈಪೋಟಿ ನಡೆಸುತ್ತಿದ್ದಾರೆ. ಇತ್ತ ಫ್ಯಾಮಿಲಿ ಒಡೆತನದ ಪ್ರಿಂಟಿಂಗ್ ಪ್ರೆಸ್ನಲ್ಲಿ ಪಾಲಿಟಿಕ್ಸ್ ಜೋರಾಗಿಯೇ ಇದೆ. ಅಪ್ಪುಗೆ ಕೆಲಸ ಇಲ್ಲ. ಫ್ಯಾಮಿಲಿ ಒಡೆತನದ ಪ್ರಿಂಟಿಂಗ್ ಪ್ರೆಸ್ನಲ್ಲಿ ಇಷ್ಟು ದಿನ ಅಪ್ಪು ಕೆಲಸ ಮಾಡುತ್ತಿದ್ದ. ತಿಂಗಳಿಗೆ 16,000 ರೂಪಾಯಿ ಸಂಬಳ ಪಡೆಯುತ್ತಿದ್ದ. ಜೊತೆಗೆ ರಘುರಾಮ್ ಅಧ್ಯಕ್ಷ ಚುಕ್ಕಾಣಿ ಹಿಡಿಯುವ ಸಲುವಾಗಿ ಕಂಬಳದಲ್ಲಿ ಗೆದ್ದು ಬೀಗಿದ್ದು ಇದೇ ಅಪ್ಪು. ಇಂತಿಪ್ಪ ಅಪ್ಪುವನ್ನು ಅಪ್ಪು ಮನಸ್ಥಿತಿಯಲ್ಲಿ ಕೆಲಸದಿಂದ ಕಿತ್ತು ಹಾಕಲಾಗಿದೆ. ಅಪ್ಪು ಜಾಗಕ್ಕೆ ಬೇರೊಬ್ಬರನ್ನು ಕರೆತರಲಾಗಿದೆ. ಹಾಗ್ನೋಡಿದ್ರೆ ಅಪ್ಪುವನ್ನು ಕೆಲಸದಿಂದ ತೆಗೆಯಲು ರಘುರಾಮ್ ಕಡೆಯಿಂದ ಆಜ್ಞೆ ಆಗಿಲ್ಲ. ಇಲ್ಲಿ ಬೇರೆಯದ್ದೇ ರಾಜಕೀಯ ನಡೆದಿದೆ. ಹೀಯಾಳಿಸೋಕೆ ಇನ್ನೊಂದು ಅಸ್ತ್ರ ಸಿಕ್ತು. ಮೊದಲೇ ಅಪ್ಪುವಿಗೆ ಸಂಬಳ ಕಮ್ಮಿ, ಜವಾಬ್ದಾರಿ ಜಾಸ್ತಿ ಅಂತ ಶರಣ ಪದೇ ಪದೇ ಚುಚ್ಚುತ್ತಿರುತ್ತಾನೆ. ಈಗ ಅಪ್ಪುಗೆ ಕೆಲಸ ಇಲ್ಲ ಅಂದ್ರೆ ಶರಣ ಸುಮ್ಮನೆ ಇರ್ತಾನಾ? ಶರಣನಿಗೆ ಹೊಸ ಅಸ್ತ್ರ ಸಿಕ್ಕಂತೆ ಆಗಿದೆ. ಮಂಗಳಮ್ಮನ ಮನೆಯಲ್ಲಿ ಗೌರಿ. ಹೆಣ್ಣು ನೋಡುವ ಶಾಸ್ತ್ರಕ್ಕಾಗಿ ಮಂಗಳಮ್ಮ 2000 ರೂಪಾಯಿ ಬೆಲೆಯ ಸೀರೆ ಕೊಂಡೊಯ್ದಿದ್ದರು. ಅದು ಅಚಾನಕ್ಕಾಗಿ ಗೌರಿ ಪಾಲಾಗಿತ್ತು. ಈಗ ಅದೇ ಸೀರೆಯನ್ನು ಹಿಂದಿರುಗಿಸಲು ಮಂಗಳಮ್ಮ ಮನೆಗೆ ಗೌರಿ ಬಲಗಾಲಿಟ್ಟು ಒಳಗೆ ಬಂದಳು. ಈ ವೇಳೆ ಅರ್ಚನಾ ಬೇಕು ಬೇಕು ಅಂತಲೇ ಕ್ಯಾತೆ ತೆಗೆದಳು. ಅರ್ಚನೆ ಏನೇ ಮಾಡಿದರೂ ಗೌರಿ ಆಡಿದ ಮಾತುಗಳು ಮಂಗಳಮ್ಮನಿಗೆ ಇಂಪ್ರೆಸ್ ಆಗಿದೆ. ಗೌರಿ ಮಾತುಗಳು ಮಂಗಳಮ್ಮನ ಮನಸ್ಸು ಮುಟ್ಟಿದೆ. ಅಪ್ಪು ಗೌರಿ ಹತ್ತಿರವಾಗಲು, ಗೌರಿ ಮಂಗಳಮ್ಮನ ಸೊಸೆಯಾಗಲು ಯಾವೆಲ್ಲ ಘಟನೆಗಳು ಕಾರಣವಾಗಬಹುದು ಎಂಬುದು ಸದ್ಯದ ಕುತೂಹಲ. ಅಂದಾಗೆ ಶ್ರೀಗೌರಿ ಧಾರಾವಾಹಿ ರೋಚಕ ಹಂತ ತಲುಪಿದೆ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಸಬ್ಸ್ಕ್ರೈಬ್ ಮಾಡಿ. ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel.